ಶಸ್ತ್ರಚಿಕಿತ್ಸೆ ಇಲ್ಲದೆ ಈ ಮೂರು ನೋವುಗಳನ್ನು, ಮಂಡಿ ನೋವಾಗಿರ್ಬೋದು, ಸೊಂಟ ನೋವು, ಬೆನ್ನು ನೋವುಗಳನ್ನು ಗುಣಪಡಿಸಲಿಕ್ಕೆ ಆಗುತ್ತಾ?
ಬೆನ್ನು ನೋವು.
ಆಗುದಾದರೆ ಹೇಗೆ?
ಅದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಆಗಬೇಕು ಅನ್ನುವಂಥದ್ದು ಎಲ್ಲರ ಬಯಕೆ ಕೂಡ ಖಂಡಿತವಾಗಿ.
ಖಂಡಿತ ಹೌದು.
ಆದರೆ ಏನಾಗ್ತದೆ ಅಂತ ಹೇಳಿದರೆ ಎಲ್ಲ ಸಂದರ್ಭದಲ್ಲಿ ಇದು ಸಾಧ್ಯ ಆಗೋದಿಲ್ಲ.
ಹ್ಞೂ ಹ್ಞೂ
ಆದರೆ ಹೆಚ್ಚಿನ ಸಂದರ್ಭದಲ್ಲಿ ಸಾಧ್ಯ ಆಗಬಹುದು.
ಹ್ಞೂ ಹ್ಞೂ
ಮುಖ್ಯವಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದರೆ ಆ ತೊಂದರೆಯ ತೀವ್ರತೆ ಎಷ್ಟಿದೆ ಮತ್ತು ಯಾವ ಮಟ್ಟಕ್ಕೆ ಅಲ್ಲಿ ತೊಂದರೆ ಒಳಗಿಂದ ಉಂಟಾಗಿದೆ ಅಂದರೆ ನಮ್ಮ ಈ ಎಮ್ ಆರ್ I ಅಥವಾ ಸಿ ಟಿ ಸ್ಕ್ಯಾನ್ ಆಗಲಿ ಅಥವಾ ಎಕ್ಸ್ರೇ ಆಗಲಿ ಯಾವುದಾದ್ರೂ ನೋ ನಾವು ಪರೀಕ್ಷಾ ವಿಧಾನವನ್ನು ಅಳವಡಿಸ್ಕೊಂಡಿರ್ತೇವೆ, ಅದನ್ನು ನೋಡಿ ನಾವು ತಿಳ್ಕೊಳ್ತೇವೆ ಅದನ್ನು.
ಹ್ಞೂ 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 ಹಾಂ
ಮತ್ತು ಮುಖ್ಯವಾಗಿ ಆ ವ್ಯಕ್ತಿಯ ಪ್ರಾಯ ಎಷ್ಟಿದೆ ಮತ್ತು ಅವನು ನಾಳೆ ಶಸ್ತ್ರಚಿಕಿತ್ಸೆ ಮಾಡಿದರೆ ಅವನಿಗೆ ಗುಣ ಆಗುವಂಥ ಸಾಧ್ಯತೆ ಎಷ್ಟು ಮತ್ತು ತೊಂದರೆ ಆಗುವ ಸಾಧ್ಯತೆಗಳು ಎಷ್ಟು ಅಂತ ಇವೆಲ್ಲ ಲೆಕ್ಕಾಚಾರ ಹಾಕಿ ಮತ್ತೆ ನಾವು ಆ ಚಿಕಿತ್ಸಾ ವಿಧಾನ ಯಾವುದು ಅಂತ ಆಯ್ದುಕೊಳ್ತೇವೆ.
ಹಾಂ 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 ಹಾಂ
ಸಾಮಾನ್ಯವಾಗಿ ಸಣ್ಣ ಪ್ರಾಯದವರಲ್ಲಿ ಗುಣಮುಖರಾಗಲಿಕ್ಕೆ ಎಲ್ಲ ಅವಕಾಶಗಳು ಇರ್ತದೆ.
ಹಾಂ ಹಾಂ ಹಾಂ
ನಾವು ಮತ್ತೀಗ ಅಲೋಪತಿಯಲ್ಲಿ ಅವರೇನು ಯಾವ ದೃಷ್ಟಿಕೋನದಿಂದ ನೋಡ್ತಾರೆ ಅದೇ ದೃಷ್ಟಿಕೋನದಿಂದ ಏನು ನೋಡಬೇಕಂತಿಲ್ಲ. ನಮ್ಮ ಆಯುರ್ವೇದದಲ್ಲಿ ಬೇರೆ ರೀತಿಯಾದಂತಹ ಪದ್ಧತಿಯಾಗಿರೋದ್ರಿಂದ ಅಲ್ಲಿ ಗುಣಮುಖ ಆಗುವಂಥ ಸಾಧ್ಯತೆ ಹೇಗೆ ಅಂತ ಸಹ ನಮ್ಮಲ್ಲಿ ನಮ್ಮ ಶಾಸ್ತ್ರಗಳಲ್ಲಿ ಕೆಲವು ವಿಚಾರಗಳನ್ನು ತಿಳಿಸಿದ್ದಾರೆ.
ಹಾಂ ಹಾಂ ಓಕೆ
ಅದರ ಪ್ರಕಾರವೇ ನಾವು ನೋಡಿ ಹೇಳ್ತೇವೆ ಅವರಿಗೆ.
ಹಾಂ ಹಾಂ ಈಗ ಹ್ಞೂ
ಅದರಿಂದ ಸುಮಾರಷ್ಟು ಜನ ಸರ್ಜರಿಗೆ ಸಜೆಸ್ಟ್ ಮಾಡಿದವರನ್ನು ತಪ್ಪಿಸಲಿಕ್ಕೆ ನಮ್ಮಿಂದ ಆಗಿದೆ.
ಹಾಂ ಹಾಂ
ಇವತ್ತಿಗೆ ಅವರು ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಸಾಮಾನ್ಯ ಜೀವನ ನಡೆಸ್ತಾ ಇದ್ದಾರೆ ಮತ್ತು ಐದು ಹತ್ತು ವರ್ಷ ಆದವರು ಸಾಕಷ್ಟು ಜನ ಇದ್ದಾರೆ.
ಇದ್ದಾರೆ. ಅದು ನಿಮಗೆ ನಿಮ್ಮ ಯಶಸ್ಸಿನ ಫಲ ಅಂತ ಹೇಳ್ಬೋದು, ನಿಮ್ಮ ಪದ್ಧತಿಯ, ನಿಮ್ಮ ಅಂದರೆ ನಿಮ್ಮ ವೈದ್ಯಕೀಯ ಪದ್ಧತಿಯ ಫಲ ಅಂತ ಹೇಳ್ಬೋದು.
ನಮ್ಮ ಫಲ ಅನ್ನೋದಕ್ಕೆ ನಮ್ಮ ಪದ್ಧತಿ ಅದು. ಹೌದು ಹೌದು ಹೌದು. ಯಾಕಂದ್ರೆ ನಾನಲ್ಲ, ಯಾವುದೇ ವೈದ್ಯರಾದ್ರೂ ನಮ್ಮ ayurveda ವೈದ್ಯರು ಮಾಡ್ಲಿಕ್ಕೆ ಸಾಧ್ಯ.
ಖಂಡಿತ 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 ಖಂಡಿತವಾಗಿ. ಈಗ ಸಾಮಾನ್ಯವಾಗಿ ಈಗ ಬೆನ್ನು ನೋವಿಗೆ ನೀವು ಏನು ಚಿಕಿತ್ಸೆ ಕೊಡ್ತೀರಿ?
ಹಾಂ, ಖಂಡಿತವಾಗಿ ಈ ಪ್ರಶ್ನೆ ಮತ್ತೆ ಪುನಃ ಮೂಡುವಂಥದ್ದು ಎಲ್ಲರಿಗೂ ಸಹ.
ಹೌದು.
ಬೆನ್ನು ನೋವನ್ನು ನಾವು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡ್ತೇವೆ.
ಹ್ಞೂ
ಮತ್ತು ನಮ್ಮ ಶಾಸ್ತ್ರದಲ್ಲಿ ಈಗ ಬೆನ್ನು ಯಾವುದರಿಂದ ಸಂರಚನೆ, ಬೆನ್ನಿನ ಸಂರಚನೆ ಹೇಗಾಗಿದೆ, ಮಾಂಸಖಂಡಗಳು ಮತ್ತು ಸ್ನಾಯುಗಳು ಮತ್ತು ಮೂಳೆಗಳು.
ಹ್ಞೂ ಹ್ಞೂ
ಈಗ ನೀವು ಒಂದು ನಾಣ್ಯಗಳನ್ನು ಅಟ್ಟಿ ಇಡ್ತಾ ಹೋದರೆ ಹೇಗೆ ಆಗ್ತದದು, ಅದೇ ರೀತಿಯಲ್ಲಿ ನಮ್ಮ ಬೆನ್ನು ಹುರಿ ಇರುವಂಥದ್ದು.
ಹಾಂ ಹಾಂ
ಅಂದರೆ ಒಂದೊಂದು ಮೂಳೆಗಳು ಒಂದರ ಮೇಲೊಂದು ಅಟ್ಟಿ ಇಟ್ಕೊಂಡು ಹೋಗಿ ಅದು ಸಂರಚನೆ ಆಗಿರುವಂಥದ್ದು.
ಹಾಂ ಹಾಂ ನಮ್ಮ ಬೆನ್ನೆ ಬೆನ್ನಿನ ಹುರಿ, ಸ್ಪೈನಲ್ ಕಾರ್ಡ್ ಅಂತ ನಾವು.
ಅದನ್ನು ಬೆನ್ನಿನ ಹುರಿ, ಬೆನ್ನು ಹುರಿ ಅಂದರೆ ಸ್ಪೈನಲ್ ಕಾ ಅಂತ ಹೇಳ್ತೇವಲ್ಲ, ಸ್ಪೈ ವರ್ಟಿಬ್ರೆ ಅಂತ ನಾವು ಹೇಳುವಂಥದ್ದು ಮೂಳೆಗಳಿಗೆ.
ಹಾಂ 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 ಹಾಂ
ಆ ವರ್ಟಿಬ್ರೆ ಏನಿದೆ ಅದು ಒಂದರ ಮೇಲೊಂದು ಇಟ್ಕೊಂಡು ಹೋದಾಗೆ, ನಾಣ್ಯಗಳನ್ನು ಇಟ್ಕೊಂಡಾಗೆ ಅದನ್ನು ಮತ್ತೆ ಕಟ್ಟಬೇಕಿದ್ರೆ ಏನಾದ್ರು ಬೇಕಲ್ಲ, ಇಲ್ಲದ್ರೆ ಹಾಗೆ ನಾವು ಇಷ್ಟೆಲ್ಲ ಫ್ಲೆಕ್ಸಿಬಲ್ ಆಗಿರ್ಬೇಕಿದ್ರೆ ಅದು ಬೇಕು.
ಹ್ಞೂ ಹಾಂ ಹಾಂ ಖಂಡಿತ. ಹಾಂ ಹಾಂ
ಆದ್ರಿಂದಾಗಿ ಸ್ನಾಯುಗಳು ಮತ್ತು ಮಾಂಸಖಂಡಗಳು ಅದನ್ನು ಕಟ್ಟಿ ಗಟ್ಟಿ ಹಿಡಿದುಕೊಳ್ತದೆ ಅದನ್ನು ಜಾಗದಲ್ಲಿ.
ಓಕೆ. ಹಾಂ ಹಾಂ
ಈ ಈ ಸಂರಚನೆ ಆಗಿರುವಲ್ಲಿ ಈಗ ನಿಮ್ಮ ಈ ದಾರ ಎಲ್ಲರೂ ಸಡಲಗೊಂಡ್ರೆ ಏನಾಗ್ತದೆ, ಖಂಡಿತವಾಗಿ ಅದು ಜಾರ್ತದೆ.
ಹಾಂ ಓಕೆ, ಜಾರ್ತದೆ.
ಇವತ್ತಿನ ದಿನ ನಾವು ಕಂಡು ಬರ್ತಾ ಇರುವಂಥದ್ದು ತುಂಬ ತೊಂದರೆಗೆ ಒಳಗಾಗಿರುವವರು, ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರುವವರು ಅಂತ ಹೇಳಿದರೆ ಸ್ಪಾಂಡೈಲೋಲಿಸ್ಥೆಸಿಸ್ ಅಂತ ನಾವು ಕರಿತೇವೆ, ಅಥವಾ ಡಿಸ್ಕಿನ ಏನು ಸ್ಲಿಪ್ ಡಿಸ್ಕ್ ಅಂತ ನೀವು ಸಾಮಾನ್ಯ ಭಾಷೆಯಲ್ಲಿ ಅಂತ ಹೇಳ್ತೇವಲ್ಲ, ಆ ಸ್ಲಿಪ್ ಡಿಸ್ಕ್ ಅಂತ.
ಹ್ಞೂ ಹ್ಞೂ ಹೌದು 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 ಹ್ಞೂ ಕೇಳಿದ್ದೇನೆ. ಹ್ಞೂ
ಮತ್ತು ಇನ್ನೊಂದು ಡಿಸ್ಕ್ ಪ್ರೊಟ್ರೂಷನ್ಗಳು ಅಂತೇಳಿದರೆ ಅದರ ಈ ಎರಡು ವರ್ಟಿಬ್ರೆ ಮಧ್ಯೆ, ಅಂದರೆ ಮೂಳೆಗಳ ಮಧ್ಯೆ ಒಂದು ಕುಷನಿಂಗ್ ಎಫೆಕ್ಟ್ ಬೇಕಲ್ಲ, ಅದಕ್ಕೋಸ್ಕರವಾಗಿ ಒಂದು ಒಂದು ಮೃದುವಾಗಿರುವಂಥ ಅವಯವ ಇರ್ತದೆ.
ಹಾಂ ಹ್ಞೂ ಹ್ಞೂ
ಅದು ಕೆಲವೊಮ್ಮೆ ಹೊರಗೆ ಬರುವಂಥ ಸಾಧ್ಯತೆ ಇರ್ತದೆ, ಅಂದರೆ ಜಾರಿ ಹೊರಗೆ ಬರುವಂಥ ಚಾ ಸಾಧ್ಯತೆಗಳಿರ್ತದೆ.
ಓಹೋ ಓಹೋ ಓ ಓಕೆ
ಅಂಥದ್ದು ಸಂದರ್ಭದಲ್ಲಿ ಕೂಡ ಅದು ಸ ಮಧ್ಯದಲ್ಲಿ ಈ ನಿಮ್ಮ ಬೆನ್ನುಹುರಿಯಿಂದ ಬೇಕಾದಷ್ಟು ನರಗಳು ನರ ಮತ್ತೆ ಬಂದು ಮತ್ತೆ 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 ಕವಲೊಡಿತದೆ ಅದು. ಹಾಗೆ ಆ ತರ್ಟಿ ಒನ್ ಪೇರ್ಸ್ ಏನು ಇದಿದೆ, ನರ್ವ್ಸ್ ಇದೆ, ಅದು ಕೂಡ ಎಫೆಕ್ಟ್ ಆಗುವ ಚಾನ್ಸ್ ಇರ್ತದೆ. ಅಂದರೆ ಅದರಲ್ಲಿ ಯಾವುದಾದ್ರೂ ಯಾವ ಭಾಗದಲ್ಲಿ ಅದು ವ್ಯತ್ಯಾಸಗೊಂಡಿದೆ ಅಲ್ಲಿ ನರವನ್ನು ಒತ್ತುವಂಥ ಸಾಧ್ಯತೆ ಇರ್ತದೆ.
ಓಕೆ ಹ್ಞೂ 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 ಹ್ಞೂ
ಆ ನರ ಒತ್ತಿದರೆ ಆ ನರ ಯಾವ ಭಾಗಕ್ಕೆ ಸಪ್ಲೈ ಮಾಡ್ತದೆ ಆ ಭಾಗಕ್ಕೆ ಎಫೆಕ್ಟ್ ಆಗ್ತದೆ.
ಹಾಂ ಹಾಂ ಹಾಂ
ಅದಕ್ಕೆ ಕೆಲವರು ಅವರಿಗೆ ಬೆನ್ನಲ್ಲಿ ಏನೋ ಸಮಸ್ಯೆ ವಿಶೇಷವಾಗಿ ಕಾಣುವುದಿಲ್ಲ.
ಹಾಂ
ಎಷ್ಟೊಂದು ಬಾರಿ ಅವ್ರು ಏನು ಹೇಳ್ತಾರೆ ಅಂತೇಳಿ, ನನ್ನ ಪಾದದಲ್ಲಿ ನನಗೆ ಸ್ಪರ್ಶ ಇಲ್ಲದಾಗೆ ಆಗ್ತಾ ಇದೆ, ದಡ್ಡು ಕಟ್ಟಿದಾಗೆ ಆಗ್ತದೆ, ಇಲ್ಲ ಅಂತೇಳಿದ್ರೆ ಇರುವೆ ಹರಿದಾಗೆ ಆಗ್ತದೆ, ಇಲ್ಲ ಅಂತೇಳಿದ್ರೆ ಉರಿ ಉರಿ ಬಂದಾಗೆ ಆಗ್ತದೆ ಅಂತ ಈ ಥರ ಎಲ್ಲ ಲಕ್ಷಣಗಳು ಇಟ್ಕೊಂಡು ಬರ್ತಾರೆ.
ಹಾಂ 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 ಹಾಂ
ಅದಕ್ಕೆ ಮೂಲ ಇರುವಂಥದ್ದು ಬೆನ್ನು ಹುರಿಯಲ್ಲಿ.
ಹ್ಞೂ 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 ಹ್ಞೂ
ಅದನ್ನು ನಾವು ಚಿಕಿತ್ಸೆ ಮಾಡುವಾಗ ಎರಡನ್ನೂ ಗಮನದಲ್ಲಿಟ್ಕೊಂಡು ಚಿಕಿತ್ಸೆ ಮಾಡ್ತೇವೆ.
ಓಕೆ ಓಕೆ ಸರಿ, ಸುಮಾರಾಗಿ ಬೆನ್ನು ನೋವಿನ ಬಗ್ಗೆ ಆದಷ್ಟು ಮಾಹಿತಿಯನ್ನು ನೀವು ಕೊಟ್ಟಿದ್ದೀರಿ ಕೂಡ. ಓಕೆ, ಈಗ ಅದನ್ನು ಅದರ ಚಿಕಿತ್ಸೆ ಬಗ್ಗೆ ಹೇಳಿದ್ರಿ. ಈಗ ಮಂಡಿ ನೋವು ಮತ್ತು ಸೊಂಟ ನೋವು ಇವುಗಳಿಗೆ ಯಾವ ರೀತಿಯಂಥ ಚಿಕಿತ್ಸೆಯನ್ನು ನೀವು ಕೊಡ್ತೀರಿ?
ಓಕೆ, ಇದು ಅದೇ ಮತ್ತೆ ನಾವು ಏನಂತ ಹೇಳಿದರೆ ಬೇರೆ ಬೇರೆ ರೀತಿಯಾದಂತಹ ಒಂದು ಸ್ಟ್ರಾಟಜಿಯನ್ನು ನಾವು ಮಾಡ್ತೇವೆ.
ಹ್ಞೂ ಹ್ಞೂ ಹೌದು.
ಹೆಚ್ಚಾಗಿ ಮೊದಲನೇದಾಗಿ patient ಬಂದಾಗ ಅವನಿಗೆ ಮೊದಲು ಸಾಂತ್ವನ ಹೇಳುವಂಥದ್ದು, ಇದು ತುಂಬ ಮುಖ್ಯ ಆಗ್ತದೆ.
ಹಾಂ ಹಾಂ
ಎಷ್ಟೊಂದು ಸತಿ ಏನಾಗ್ತದೆ ಅಂತ ಹೇಳಿದರೆ ಸಮಸ್ಯೆ ತುಂಬ ದೊಡ್ಡದಿಲ್ಲದೆ ಇರ್ಬೋದು, ಆದರೆ ಅವನ ಒಂದು ಅದರ ಬಗ್ಗೆ ಊಹೆ ಇರ್ತದೆ.
ಹಾಂ ಹಾಂ
ಒಬ್ಬ ವ್ಯಕ್ತಿ ತನಗೆ ಸೊಂಟ ನೋವು ಬಂದು ಸ್ವಲ್ಪ ಓಡಾಡಲಿಕ್ಕೆ ಆಗುದಿಲ್ಲ ಅಂದ ತಕ್ಷಣ ಇನ್ನು ಮುಂದೆ ಮುಂದೆ ಜೀವನ ನನಗೆ ಭಾರಿ ದುಸ್ತರ ಆಗ್ತದೆ, ನಾನು ಹಾಸಿಗೆ ಹಿಡಿಬೇಕಾಗ್ತದೆ, ಇಂಥದ್ದೆಲ್ಲ ಒಂದು ಆಲೋಚನೆಗಳು ಅವನಿಗೆ ಬರ್ಲಿಕ್ಕೆ ಶುರುವಾಗ್ತದೆ.
ಹೌದು ಹೌದು, ಒಂದು ರೀತಿಯ ಡಿಪ್ರೆಷನ್ ಕೂಡ ಬರುತ್ತೆ ಕೆಲವರಿಗೆ. ಹೌದು
ಖಂಡಿತವಾಗಿ ಇದು ಆಗಿದೆ. ಈಗ ನಮ್ಮ ಆಸ್ಪತ್ರೆಯಲ್ಲಿ ಒಬ್ಬರು ಇದ್ದಾರೆ, ಅವರಿಗೂ ಸಹ ಹೀಗೆ ಆಗಿತ್ತು.
ಹೌದಲ್ಲ. ಹ್ಞೂ ಹ್ಞೂ ಹ್ಞೂ
ಚಿಕ್ಕ ಪ್ರಾಯದವರು, ಅವರು ಮೂವತ್ತೆಂಟು ವರ್ಷ ಆಗಿದೆ.
ಓಹೋ,
ಅವರು ಅವರು ಮತ್ತೆ ಸೊಂಟ ನೋವು, ಅವರು ಈ ನಮ್ಮ ಸಾಫ್ಟ್ವೇರ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುವಂಥವರು, ಸ್ತ್ರೀಯೊಬ್ಬರು.
ಸೊಂಟ ನೋವು. ಓಕೆ. ಹಾಂ ಹಾಂ ಹಾಂ
ಅವರಿಗೆ ಹೀಗೆ ಆಯಿತು. ಅವರಿಗೆ ಬಂದ ಶುರುವಿಗೆ ಏನಾಯಿತು ಅಂತ ಹೇಳಿದರೆ ಓಡಾಡಲಿಕ್ಕೆ ತುಂಬ ಕಷ್ಟ ಆಯಿತು. ಮತ್ತು ಅವರು ಓಡಾಡುವಾಗ ಕಾಲು ಎತ್ ಹೆಜ್ಜೆ ಎತ್ತಿ ಇಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಬೆನ್ನು ಸೊಟ್ಟಗಾಗಿತ್ತು.
ಹಾಂ ಹಾಂ
ಅದು ಅವರಂದರೆ ಆ ದೃಷ್ಟಿಯಲ್ಲಿ ಏನು ಮಾಡ್ತಾಯಿದ್ರು ಅಂತ ಹೇಳಿದರೆ ನೋವನ್ನು ತಡಿಲಿಕ್ಕಾಗಿ ಒಂದು ರೀತಿಯ ಭಂಗಿಯನ್ನು ಅಳವಡಿಸ್ಕೊಂಡಿದ್ರು.
ಖಂಡಿತ ಖಂಡಿತ.
ಹಾಗೆ ಅವರ ತಲೆಯಲ್ಲಿ ಏನು ಬಂದಿತ್ತಂದರೆ ಅವ್ರ ಮಕ್ಕಳು ಚಿಕ್ಕವರಿದ್ದಾರೆ, ಇನ್ನು ನಾಳೆ ಅವರಿಗೆ ಏನು ಗತಿಯಾಗಬಹುದು, ನನ್ನ ಜೀವನ ಏನಾಗ್ತದೆ ಅಂತ.
ಓಹೋ ಹೋ
ಅದಕ್ಕೆ ಮೊದಲನೇದಾಗಿ ನಾವು ಅವರಿಗೆ ಆದಷ್ಟು ಸಾಂತ್ವನವನ್ನು ಹೇಳ್ತೇವೆ. ಯಾಕಂದರೆ ಈ ಇಂಥದ್ದು ಸಮಸ್ಯೆಯನ್ನು ಪರಿಹಾರ ಮಾಡಲಿಕ್ಕೆ ಆಗ್ತದೆ ಅಂತ ನಮಗೆ ಖಡಾಖಂಡಿತವಾಗಿ ಹೇಳಲಿಕ್ಕೆ ಆಗ್ತದೆ, ಅದೇನಂತ ದೊಡ್ಡ ಅಸಾಧ್ಯ ಕೆಲಸ ಅಲ್ಲ.
ಹಾಂ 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 ಹೌದು ಹೌದು, ಖಂಡಿತ. ನಿಮ್ಮ ಅನುಭವದ ಇದರಿಂದ ನಿಮ್ಗೆ ಗೊತ್ತಿದೆ ಅಲ್ವಾ?
ಆದರೆ ಹೌದು, ಆದರೆ ಪರಿಹಾರ ಪಡೆದ ಮೇಲೆ ಸಹ ಅವರಿಗೆ ಸ್ವಲ್ಪ ಜೀವನ ಶೈಲಿಯಲ್ಲಿ ಬದಲಾವಣೆಗಳು ಮಾಡುವಂಥ ಅಗತ್ಯ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಮೊದಲನೇದಾಗಿ ಅವರಿಗೆ ಸಾಂತ್ವನ ಹೇಳಿ ಅವರು ಗುಣಮುಖರಾಗ್ತಾರೆ ಅನ್ನುವಂತಹ ಒಂದು ಮನವರಿಕೆ ಮಾಡುವಂಥದ್ದು ತುಂಬ ಮುಖ್ಯ ಆಗ್ತದೆ.
ಹಾಂ ಹಾಂ
ಅದು ಮಾಡಿದ ನಂತರ ಚಿಕಿತ್ಸಾ ಪದ್ಧತಿಗಳು.
ಓಕೆ
ಚಿಕಿತ್ಸಾ ಪದ್ಧತಿಯಲ್ಲಿ ಮೊದಲನೇದಾಗಿ ನಾವು ಏನು ಸಮಸ್ಯೆ ಆಗಿದೆ, ಎಲ್ಲಿ ಸಮಸ್ಯೆ ಆಗಿದೆ, ಯಾವ ಮಟ್ಟಕ್ಕಾಗಿದೆ, ಮತ್ತು ಅದಕ್ಕೆ ನಮಗೊಂದು ಪ್ಲ್ಯಾನ್ ಮಾಡ್ತೇವೆ, ನಮಗೆ ಒಂದು ಸ್ಟ್ರಾಟಜಿ ಅಂತ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅಂದರೆ ಇಂತಿಂಥ ಸಮಸ್ಯೆ ಈ ಪ್ರಮಾಣದಲ್ಲಿ ಈ ವಯಸ್ಸಿನ ವ್ಯಕ್ತಿಯಲ್ಲಿ ಮತ್ತು ಶರೀರ ಸಂರಚನೆ ಹೇಗಿದೆ ಅಂತ ನೋಡ್ತೇವೆ.
ಹಾಂ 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 ಓಕೆ ಹಾಂ ಹಾಂ ಹಾಂ
ಯಾಕಂದರೆ ನಮ್ಮಲ್ಲಿ ಪ್ರಕೃತಿ ಅಂತ ಅನ್ನುವಂಥದ್ದನ್ನು ನಾವು ಪರೀಕ್ಷೆ ಮಾಡ್ತೇವೆ. ಇವೆಲ್ಲ ನೋಡಿ ನಾವು ಒಂದು ಕನ್ಕ್ಲೂಷನ್ ಮಾಡ್ತೇವೆ ಮತ್ತೊಂದು ರಫ್ ಪ್ಲ್ಯಾನ್ ಮಾಡ್ತೇವೆ.
ಹ್ಞೂ ಹ್ಞೂ
ಈ ಥರ ಇಂತಿಷ್ಟು ಸಮಯದಲ್ಲಿ ಇಂತಿಂಥ ಚಿಕಿತ್ಸೆಗಳನ್ನು ಮಾಡಿದರೆ ಈ ವ್ಯಕ್ತಿಗೆ ಗುಣಮುಖರಾಗ್ತಾರೆ ಇವರು ಅಂತ.
ಹ್ಞೂ ಹ್ಞೂ ನೀವಂದರೆ ಪ್ರತಿಯೊಬ್ಬರ ದೇಹ ಪ್ರಕೃತಿಯ ಬಗ್ಗೆ ನೀವು ಸ್ಟಡಿ ಮಾಡ್ತೀರಿ.
ಹೌದು, ಅದಕ್ಕೋಸ್ಕರ ಈಗ ಇಬ್ಬರು ವ್ಯಕ್ತಿಗಳು ಬೆನ್ನು ನೋವು ಅಥವಾ ಸೊಂಟ ನೋವು ಅಂತ ಬಂದರೆ ಅವರಿಬ್ಬರಿಗೂ ಒಂದೇ ಚಿಕಿತ್ಸೆ ಇರೋದಿಲ್ಲ, ಬೇರೆ ಬೇರೆ ರೀತಿಯಾದಂಥ ಚಿಕಿತ್ಸೆ ಇರ್ತದೆ.
ಒಂದೇ ಚಿಕಿತ್ಸೆ ಅಲ್ಲ. ಓಕೆ ಓಕೆ ಹಾಂ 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 ಓಕೆ
ಅದು ಬೇರೆ ಬೇರೆ ವಿಷಯಗಳನ್ನು ನೋಡಿ ಮತ್ತೆ ನಾವು ಅದಕ್ಕೆ ಒಂದು ಪರಿಹಾರವಾದ ಉಪಾಯವನ್ನು ಒಬ್ಬೊಬ್ಬರಿಗೆ ವೈಯಕ್ತಿಕವಾಗಿ ಹೇಗೆ ಬೇಕು, ಕಸ್ಟಮೈಸ್ಡ್ ಅಂತ ಇವತ್ತಿನ ದಿನ ನೀವು ಎಲ್ಲದರಲ್ಲಿ ನೋಡ್ತಿರಲ್ಲ, ಚಿಕಿತ್ಸೆಯಲ್ಲಿ ಕಸ್ಟಮೈಸೇಷನ್ ತುಂಬ ಅಗತ್ಯ.
ಹಾಂ ಹಾಂ ಖಂಡಿತ ಖಂಡಿತ ಹ್ಞೂ ಹ್ಞೂ ಹಾಂ ಅಗತ್ಯ ಇದೆ. ಹ್ಞೂ
ಎಲ್ಲರಿಗೂ ಎಲ್ಲ ತಲೆಗೆ ಒಂದೇ ಮಂತ್ರ ಅಂತ ಹೇಳಿದರೆ ಆಗೋದಿಲ್ಲ.
ಖಂಡಿತ ಹೌದು.
ಅದರಿಂದಾಗಿ ಆ ಚಿಕಿತ್ಸಾ ಪದ್ಧತಿ ಒಬ್ಬೊಬ್ಬರಿಗೆ ಒಂದು ವಿಶಿಷ್ಟವಾಗಿರ್ತದೆ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಅದರಲ್ಲಿ ಏನಿರ್ತದೆ ಅಂತ ಹೇಳಿದರೆ ಒಂದು ಬಾಹ್ಯ ಚಿಕಿತ್ಸೆ ಇರ್ತದೆ, ಇನ್ನೊಂದು ಹೊಟ್ಟೆಗೆ ತಗೊಳ್ಳುವಂಥ ಶಮನ ಔಷಧಿಗಳ ಚಿಕಿತ್ಸೆ ಇರ್ತದೆ.
ಹಾಂ ಹಾಂ ಆಂತರಿಕ ಹ್ಞೂ ಓಕೆ
ಆಭ್ಯಂತರ ಚಿಕಿತ್ಸೆಯಲ್ಲಿ ಮತ್ತೊಂದು ನಾವು ಸಾಮಾನ್ಯವಾಗಿ ಮಾಡುವಂಥದ್ದಂದರೆ ಶೋಧನ, ಅಂದರೆ panchakarma ಅಂತ ನೀವೇನು ಸಾಮಾನ್ಯವಾಗಿ ಕೇಳಿ ಬರ್ತದಲ್ಲ, ಆ panchakarma ಚಿಕಿತ್ಸೆಯಲ್ಲಿ ಬಾಹ್ಯ ಚಿಕಿತ್ಸೆಯೂ ಇದೆ, ಒಳಗಿಂದ ಶರೀರವನ್ನು ಶುದ್ಧಿ ಮಾಡುವಂಥ ಚಿಕಿತ್ಸೆ ಕೂಡ ಇರ್ತದೆ.
ಹೌದಕ್ಕೆ ಹೌದು ಹಾಂ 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 ಓಕೆ
ಕೆಲವೊಂದು ಬಾರಿ ಏನಾಗ್ತದೆ ಅಂದರೆ ಹೊಟ್ಟೆ ಸಮಸ್ಯೆಗಳಿಂದಾಗಿ ಬೆನ್ನು ನೋವು ಬಂದಿರಬಹುದು.
ಹಾಂ ಹಾಂ ಹಾಂ
ಆಗ ನೀವು ಈ ಶರೀರ ಶುದ್ಧಿ ಮಾಡಿದ ತಕ್ಷಣ ಅದರಲ್ಲಿ ತುಂಬ ದೊಡ್ಡ ಮಟ್ಟದ ಸ ಉಪಶಮನ ಆಗ್ತದೆ.
ಓಕೆ ಓಕೆ ಹಾಂ ಹಾಂ
ಅದಲ್ಲದೆ ನಾವು ಒಂದು ಬಸ್ತಿ ಚಿಕಿತ್ಸೆ ಅಥವಾ ಎನಿಮಾ ಅಂತ ನಾವೇನು ಕರಿತೇವೆ ಅಂಥದ್ದೊಂದು ಚಿಕಿತ್ಸೆ ಇರ್ತದೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಅದರಿಂದ ಸಹ ಅಷ್ಟೇ ತುಂಬ ಮಟ್ಟಿಗೆ ನಿಮಗೆ ಬೆನ್ನು ನೋವು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳನ್ನು, ಮೂಳೆಗೆ ಸಂಬಂಧಪಟ್ಟಂಥ ತೊಂದರೆಗಳನ್ನು, ವಾತಕ್ಕೆ ಸಂಬಂಧಪಟ್ಟದ್ದು, ನರಕ್ಕೆ ಸಂಬಂಧಪಟ್ಟದ್ದು ಏನು ತೊಂದರೆಗಳಿದೆ ಅದನ್ನು ಶಮನ ಮಾಡಲಿಕ್ಕೆ ಅವಕಾಶ ಇದೆ.
ಹಾಂ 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 ಹ್ಞೂ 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 ಹ್ಞೂ
ಅದರಲ್ಲಿ ಸಹ ಬೇರೆ ಬೇರೆ ರೀತಿಯಾದಂಥ ಎನಿಮಾಗಳಿರ್ತದೆ. ಅಂದರೆ ಇದು ಕೇವಲ ನಿಮ್ಮ ಸೋಪ್ ವಾಟರ್ ಎನಿಮಾ ಅಂತ ಏನು ಹೇಳ್ತಾರೆ ಆ ಥರ ಅಲ್ಲ, ಅಂದರೆ ಮಲಶುದ್ಧಿ ಮಾಡಲಿಕ್ಕಾಗಿಲ್ಲ, ಶರೀರದ ಧಾತುಗಳನ್ನು ಬಲಗೊಳಿಸಲಿಕ್ಕೆ ಮತ್ತು ಮೂಳೆಯನ್ನು ಬಲಗೊಳಿಸಲಿಕ್ಕೆ ಮತ್ತು ವಾತವನ್ನು ಶಮನ ಮಾಡಲಿಕ್ಕೆ ಅಂತ ಹೇಳಿದರೆ ಏನು ನರಗಳ ದೌರ್ಬಲ್ಯ ಇರ್ತದೆ ಅದನ್ನು ಹೋಗಲಾಡಿಸಲಿಕ್ಕೆ ಬೇಕಾಗಿರುವಂಥ ಚಿಕಿತ್ಸೆ.
ಓಕೆ ಹಾಂ ಹ್ಞೂ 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 ಓಕೆ ಅದು ಬಾಹ್ಯದಲ್ಲೇ ಆಗುವುದಿಲ್ಲ, ಆಂತರಿಕವಾಗಿ ನೀವು ಕೊಡಲೇಬೇಕಾಗುತ್ತೆ.
ಅದು ಆಂತರಿಕವಾಗಿ ಚಿಕಿತ್ಸೆ ಮಾಡಲೇಬೇಕಾಗ್ತದೆ.
ಹಾಂ ಹಾಂ
ಈಗ ಹೇಗೆ ನೀವು ಮೂಲಕ್ಕೆ ನೀರು ಹಾಕಿದರೆ ಗಿಡಕ್ಕೆ ಅದರದ್ದು ಕಾಂಡ ಮತ್ತು ಹೇಗೆ ಎಲೆಗಳೆಲ್ಲ ಚೆನ್ನಾಗಿ ಚಿಗುರಿ ಬರ್ತದಲ್ಲ, ಹೂವುಗಳನ್ನು ಬಿಡ್ತದೆ, ಹಾಗೆ ನಿಮ್ಮ ಶರೀರದ ಅಂಗಾಂಗಗಳಿಗೆ ಬಲ ಕೊಡಬೇಕಿದ್ರೆ ಇಂಥ ಒಂದು treatment ಅಗತ್ಯ ಇರ್ತದೆ.
ಖಂಡಿತ ಹೌದು. ಹಾಂ ಹ್ಞೂ ಹ್ಞೂ
ಅದಲ್ಲದೆ ನಾವು ಸ್ಥಾನಿಕವಾಗಿ ಅಂತ ನಾನು ಆವಾಗಲೇ ಹೇಳಿದೆ, ಸ್ಥಾನಿಕವಾಗಿ ಸಾಕಷ್ಟು ಚಿಕಿತ್ಸೆಗಳನ್ನು ಮಾಡಿ ಚಿಕಿತ್ಸೆಯಲ್ಲಿ ಬಾಹ್ಯ ಚಿಕಿತ್ಸೆಗಳ ಬಗ್ಗೆ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ
ಒಂದು ಆ ಸ್ಥಾನಿಕವಾಗಿ ಏನು ಅಗತ್ಯ ಇದೆ ಚಿಕಿತ್ಸೆ ಅದನ್ನು ಮಾಡ್ತೇವೆ. ಈಗ ಉದಾಹರಣೆಗೆ ನೀವು ಆಗಲೇ ಚಿತ್ರದಲ್ಲಿ ನೋಡ್ತಾ ಇರ್ತೀರಿ, ಬೇರೆ ಬೇರೆ ರೀತಿಯಾದಂಥ ಚಿತ್ರಗಳನ್ನು ನೀವು ನೋಡ್ತಾ ಇದ್ದೀರಿ.
ಹಾಂ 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 ಹಾಂ
ಒಂದೊಂದನ್ನು ಹಿಡಿದು ಅದ್ರ ಬಗ್ಗೆ ಜಾಸ್ತಿ ವಿವರ ಕೊಡಲಿಕ್ಕೆ ಕಷ್ಟ ಆಗುತ್ತೆ, ಅದರಿಂದಾಗಿ ಅದೊಂದು ಸಾರ್ವತ್ರಿಕವಾಗಿ ಅವ್ರು ಹಾಕ್ತಾ ಇದ್ದಾರೆ.
ಹೌದು.
ಆ ಚಿಕಿತ್ಸೆಗಳಲ್ಲಿ ನೀವು ಒಂದು ಸ್ವಲ್ಪ ಗಮನ ಹರಿಸಿ ನಿಮಗೆ ಕಾಣುತ್ತೆ. ಕೆಲವು ಚಿಕಿತ್ಸೆಗಳು ಮಂಡಿಗೆ ಮಾತ್ರ ಸೀಮಿತವಾಗಿದೆ, ಕೆಲವು ಚಿಕಿತ್ಸೆಗಳು ಬೆನ್ನಿಗೆ ಸೀಮಿತವಾಗಿದೆ.
ಹಾಂ ಹಾಂ
ನಾವು ಇದನ್ನು ಬಸ್ತಿ ಚಿಕಿತ್ಸೆ ಅಂತ ಕರಿತೀವಿ. ನೀವು ಸ್ಕ್ರೀನಲ್ಲಿ ನೋಡ್ತಾ ಇರುವಂಥದ್ದು ಬಸ್ತಿ ಚಿಕಿತ್ಸೆ ಅಂತ ಒಂದು ಚಿಕಿತ್ಸೆ.
ಹಾಂ ಹಾಂ
ಅದು ಕಟಿ ಬಸ್ತಿ ಅಥವಾ ಜಾನು ಬಸ್ತಿ ಅಂತ ಕರಿತೇವೆ. ಅಂದರೆ ಸ್ಥಾನಕ್ಕೆ ಅನುಗುಣವಾಗಿ.
ಹಾಂ
ಕಟಿ ಅಂತ ಹೇಳಿದರೆ ಬೆನ್ನು ಅಂತ ನಮ್ಮ ಶಾಸ್ತ್ರದಲ್ಲಿ ಸಂಸ್ಕೃತದಲ್ಲಿ ಹೇಳುವಂಥ ಪದ.
ಹ್ಞೂ
ಅಲ್ಲಿ ಏನು ಮಾಡ್ತೇವೆ ಅಂತ ಹೇಳಿದರೆ ಈ ಸ್ನಾಯು ಮತ್ತು ಮಾಂಸಖಂಡಗಳನ್ನು ಬಲ ಬಲಿಷ್ಠಗೊಳಿಸಬೇಕನ್ನುವ ಕಾರಣಕ್ಕಾಗಿ ಒಂದು ಸಣ್ಣ ಕಟ್ಟೆ ಕಟ್ಟಿ ಹಿಟ್ಟಿನಲ್ಲಿ ಅದರಲ್ಲಿ ಔಷಧೀಯ ಎಣ್ಣೆಗಳನ್ನು ಇಟ್ಟು ಅದೊಂದು ತಾಪಮಾನದಲ್ಲಿ ಉಳಿಯುವ ಹಾಗೆ ನಾವು ನೋಡ್ಕೊಳ್ತೇವೆ.
ಹ್ಞೂ ಹ್ಞೂ ಓಹೋ
ಅದರಿಂದ ಸುಮಾರಷ್ಟು ಜನಕ್ಕೆ ಕೆಲವೊಮ್ಮೆ ಇದು ಬರೀ ಬಾಹ್ಯ ಚಿಕಿತ್ಸೆ, ಇದರಿಂದ ಎಷ್ಟು ಪ್ರಯೋಜನ ಆಗ್ಬೋದು ಅಂತ ಕೆಲವೊಮ್ಮೆ ಸಂಶಯ ಮೂಡ್ತದೆ.
ಹಾಂ ಹಾಂ ಹಾಂ
ಆದರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಎಷ್ಟೊಂದು ಜನಕ್ಕೆ ಕೇವಲ ಇಷ್ಟು ಚಿಕಿತ್ಸೆ ಮಾಡುವಾಗಲೇ ಸುಮಾರಷ್ಟು ಮಟ್ಟಿಗೆ ಬೆನ್ನು ನೋವು ಅಥವಾ ಸೊಂಟ ನೋವು ಎರಡೂ ಕಡಿಮೆ ಆಗುವಂಥದ್ದು ಕಂಡು ಬರ್ತದೆ.
ಹಾಂ ಓಕೆ
ಈವನ್ ಮಂಡಿ ನೋವಲ್ಲಿ ಸಹ ಅಷ್ಟೇ.
ಓಕೆ ಹಾಂ
ಒಬ್ಬರು ಬಸ್ತಿ ಚಿಕಿತ್ಸೆ ಬೆನ್ನಿಗೆ ಮಾಡುವಂಥ ಕಟಿ ಬಸ್ತಿ ಮತ್ತು ಜಾನು ಬಸ್ತಿ ಬಗ್ಗೆ ಹೇಳಿದೆ.
ಹ್ಞೂ ಹ್ಞೂ
ಅದಲ್ಲದೆ ಲೇಪ ಚಿಕಿತ್ಸೆ ಅಂತ ಸಹ ನಾವು ಮಾಡ್ತೇವೆ.
ಹಾಂ ಹಾಂ
ಏನಂತ ಹೇಳಿದರೆ ಔಷಧಿಯ ಸತ್ವ ಇರುವಂತಹ ಕೆಲವು ಗಿಡಮೂಲಿಕೆಗಳನ್ನು ಬಳಸಿ ಮತ್ತೆ ಕೆಲವು ಬೇರೆ ಔಷಧಿಗಳನ್ನು ಸಹ ಅದಕ್ಕೆ ಬೆರೆಸಿ ಸೂಕ್ಷ್ಮವಾಗಿ ಅದನ್ನು ಅರೆದು ಮತ್ತೆ ಬೆನ್ನಿಗೆ ಹಚ್ಚುವಂಥದ್ದು. ಅದು ಸಹ ಹಚ್ಚಿ ಇಂತಿಷ್ಟು ಕಾಲ ಅಂತ ಇರ್ತದೆ, ಅಷ್ಟು ಸಮಯ ಅದನ್ನು ಉಳಿಸಿಕೊಂಡು ನಂತರದಲ್ಲಿ ತೊಳೆದು ತೆಗೆಯುವಂಥದ್ದು.
ಓ, ಇದು ಸೊಂಟ ನೋವಕ್ಕೆ ಅಲ್ಲ, ಲೇಪ ಚಿಕಿತ್ಸೆ ನೀವು ಬೆನ್ನಿಗೆ ಸಹ ಎರಡಕ್ಕೂ ಮಾಡ್ತೀರಿ.
ಬೆನ್ನು ನೋವು, ಸೊಂಟ ನೋವು ಎರಡಕ್ಕೂ ಮಾಡ್ತೇವೆ. ಮತ್ತೆ ಮಂಡಿ ನೋವಲ್ಲಿ ಕೂಡ ಮುಖ್ಯವಾಗಿ ಅಲ್ಲಿ ಊತ ಕಂಡು ಬಂದಾಗ ಈ ಮಂಡಿಯಲ್ಲಿ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ ಕೆಲವರಿಗೆ ನೀರು ತುಂಬಿದಾಗ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಸಂದರ್ಭದಲ್ಲಿ ಇದು ತುಂಬಾ ಪ್ರಯೋಜನಕಾರಿಯಾಗಿರ್ತದೆ.
ಹಾಂ ಹಾಂ
ಫಸ್ಟಿಗೆ ಆ ನೀರಿನ ಅಂಶ ಏನಿದೆ ಅದು ಆರಿ ಹೋಗುವಾಗೆ ನಾವು ಮಾಡಬೇಕಾಗ್ತದೆ. ಮತ್ತೆ ಬೇರೆ ಚಿಕಿತ್ಸೆಗಳನ್ನು ಮಾಡಲಿಕ್ಕೆ ನಮಗೆ ಅವಕಾಶ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದಾಗಿ ಆ ಚಿಕಿತ್ಸೆಯನ್ನು ಸಹ ನಾವು ಮಾಡ್ತೇವೆ.
ಹಾಂ ಹಾಂ
ಅದಲ್ಲದೆ ಜ ನಾವು ಪತ್ರಪಿಂಡ ಸ್ವೇದ ಅಂತ ನೀವು ಅದರಲ್ಲಿ ಆಗಲೇ ನೋಡಿರ್ತೀರಿ ಟಿ ವಿಯಲ್ಲಿ, ಗಂಟುಗಳು ತಯಾರು ಮಾಡಿ ಅದಕ್ಕೊಂದು ಕೈ ಹಿಡಿಯುವಂಥ ಹಿಡಿಕೆ ಕೂಡ ಇರ್ತದೆ.
ಹಾಂ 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 ಹೌದು ಹಾಂ
ಅಂಥದ್ರಲ್ಲಿ ಔಷಧೀಯ ಸತ್ವಗಳು ಇರುವಂತಹ ಎಲೆಗಳನ್ನು, ಹಸಿರು ಎಲೆಗಳನ್ನು ಬಳಸಿ ಮತ್ತು ಅದರ ಜೊತೆಯಲ್ಲಿ ಕೆಲವು ಔಷಧಿಯ ಪುಡಿಗಳನ್ನು ಸೇರಿಸಿ ಮತ್ತು ಸಾಮಾನ್ಯವಾಗಿ ಬಳಸುವಂತಹ ಔಷಧಿಗಳನ್ನು ಸೇರಿಸಿ ಒಂದು ಗಂಟು ಮಾಡುವಂಥದ್ದು.
ಹಾಂ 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 ಹಾಂ
ಅದನ್ನು ಸೂಕ್ತವಾದಂಥ ಎಣ್ಣೆಯಲ್ಲಿ ಅದನ್ನು ಅದ್ದಿ ಮತ್ತೆ ಬಿಸಿ ಒಂದು ಸಾಧಾರಣ ಹದದ ಬಿಸಿಯಲ್ಲಿ ನಾವು ಅದರಲ್ಲಿ ಮಸಾಜ್ ಮಾಡುವಂಥದ್ದು.
ಹ್ಞೂ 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 ಹ್ಞೂ
ಇದು ಮಾಡಿದಾಗಲೂ ಅಷ್ಟೇ ತುಂಬ ಜನಕ್ಕೆ ಬೆನ್ನು ನೋವು ಆಗಲಿ ಸೊಂಟ ನೋವು ತುಂಬ ಮಟ್ಟಿಗೆ ಹತೋಟಿಗೆ ಬರ್ತದೆ.
ಹಾಂ ಹಾಂ
ಸುರುವಿಗೆ ನಾವು ಹೊಟ್ಟೆಗೆ ಕೊಡುವಂಥ ಔಷಧಿಯಲ್ಲಿ ಕೆಲವೆಲ್ಲ ಔಷಧಿಗಳನ್ನು ಕೊಟ್ಟಿರ್ತೇವೆ. ನಂತರದಲ್ಲಿ ಚಿಕಿತ್ಸೆ ನಡೀತಾ ಇದ್ದಾಗೆ ಒಂದೊಂದನ್ನೇ ಕಡಿಮೆ ಮಾಡ್ತಾ ಆದಷ್ಟು ಕಡಿಮೆ ಔಷಧಿಗಳು ಬಳಸುವ ಹಾಗೆ ನಾವು ಪ್ರಯತ್ನ ಮಾಡ್ತೇವೆ. ಮತ್ತು ನಾವು ಕೊಡುವಂಥ ಔಷಧಿಗಳಲ್ಲಿ ಸಹ ಮುಖ್ಯವಾಗಿ ನಾವೇನು ಮಾಡ್ತೇವೆ ಅಂತ ಹೇಳಿದ್ರೆ ಬಲಕ್ಕೆ ಯಾವುದು ಬೇಕು ಅಂಥದಕ್ಕೆ ಜಾಸ್ತಿ ಒತ್ತು ಕೊಡ್ತೇವೆ, ಕೇವಲ ನೋವಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇಲ್ಲಿ ಒಂದು ಗಮನಿಸಬೇಕಾಗಿರುವ ವಿಚಾರ ಅಂತ ಹೇಳಿದ್ರೆ ಕೇವಲ ನೋವನ್ನು ಮಾತ್ರ ಶಮನ ಮಾಡುವಂಥ ಔಷಧಿ ತಗೊಂಡಾಗ ನೋವು ತಾತ್ಕಾಲಿಕವಾಗಿ ಶಮನ ಆಗ್ತದೆ. ಗುಣಮುಖ ಆಗಬೇಕಾಗಿರುವಂಥ ಔಷಧಿ ಜೊತೆ ಜೊತೆಯಲ್ಲಿ ಬಳಸಿದಾಗ, ಬಲ ಹೆಚ್ಚಿಸುವಂಥ ಔಷಧಿ ಬಳಸಿದಾಗ ನಿಮ್ಮ ರೋಗವನ್ನೇ ನಾವು ಹಿಮ್ಮೆಟ್ಲಿಕ್ಕೆ ಸಾಧ್ಯ ಆಗ್ತದೆ.
ಹ್ಞೂ ಹ್ಞೂ ಓಕೆ, ಈಗ ನೀವು ಬಲ ಅಂತ ಹೇಳಿದ್ರಲ್ಲ, ಬಲ ಯಾವುದಕ್ಕೆ? ಸೊಂಟಕ್ಕ ಅಥವಾ ಮಂಡಿಗ, ಹೇಗೆ ಅದು
ಖಂಡಿತವಾಗಿ ನಾವು ಮೂಳೆಗಳಿಗೆ ಮತ್ತೆ ಸ್ನಾಯುಗಳಿಗೆ, ಯಾಕಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಈಗ ನಿಮ್ಮ ಮಂಡಿಯ ಒಂದು ಸಂರಚನೆ ತಗೊಂಡ್ರು ಕೂಡ ಅಲ್ಲಿ ಮೂರು ಮೂಳೆಗಳು ಬಂದು ಕೂಡುವಂತ ಒಂದು ಜಾಗ, ಮಧ್ಯದಲ್ಲಿ ಒಂದು ಕುಷನಿಂಗ್ ಎಫೆಕ್ಟ್ ಬೇಕು, ಹಾ ಅದಕ್ಕೆ ಬೇಕಾಗಿ ಬಲ ಕೊಡ್ತೇವೆ.
ಮೂಳೆಗಳಿಗೆ ಮತ್ತೆ ಹಾಂ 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 ಅದಕ್ಕೆ ನೀವು ಬಲ ಕೊಡ್ತೀರಿ. ಯಾಕಂತ ಹೇಳಿದ್ರೆ ನೀವು ಆಗ ತಾನೇ ಹೇಳಿದ್ರಿ, ಒಂದು ಏಜ್ ಹೋದಾಗ ಸವಕಲಾಗ್ತಾ ಹೋಗುತ್ತೆ ಅಂತ, ಇದಕ್ಕೆ ನೀವು ಬಲ ಕೊಡುವಂತ ಒಂದು.
ಹೌದು, ಬಲ ಕೊಡುವಂತ ಕೆಲಸ ಮಾಡ್ತೇವೆ. ಮತ್ತೆ ಸ್ನಾಯುಗಳಿಗೆ ಕೂಡ, ಮೂಳೆಗೆ ಸಹ ಸ್ನಾಯುಗೆ ಸಹ ಎರಡಕ್ಕೆ ಕೂಡ.
ಹಾಂ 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 ಹಾಂ
ಅದರಿಂದ ಬಾಹ್ಯ ಚಿಕಿತ್ಸೆಯು ಪ್ರಯೋಜನ ಆಗ್ತದೆ, ಆಭ್ಯಂತರ ಚಿಕಿತ್ಸೆಯು ಪ್ರಯೋಜನ ಆಗ್ತದೆ.
ಖಂಡಿತ ಖಂಡಿತ.
ಬಾಹ್ಯ ಚಿಕಿತ್ಸೆಗಳು ಸ್ಥಾನಿಕವಾಗಿ ಮಾಡಿದಾಗ ಏನಾಗ್ತದೆ ಅಂದ್ರೆ ಅಲ್ಲಿನ ಸ್ಥಾನಿಕವಾದಂಥ ರಕ್ತ ಸಂಚಾರ ಹೆಚ್ಚಾಗ್ತದೆ, ಅಲ್ಲಿ ಕಶ್ಮಲಗಳಿದ್ರೆ ಅಲ್ಲಿಂದ ಹರಿದು ಹೋಗ್ತದೆ, ಶರೀರದಿಂದ ಹೊರಗೆ ಹೋಗ್ತದೆ ಕೂಡ.
ಹಾಂ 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 ಹಾಂ
ಅದ್ರ ಜೊತೆ ಜೊತೆಯಲ್ಲಿ ಔಷಧಿಯನ್ನು ನಾವು ಒಟ್ಟೊಟ್ಟಿಗೆ ಕೊಡ್ತೇವೆ.
ಹ್ಞೂ
ಆ ಔಷಧಿಗಳ ಹೆಚ್ಚಿನ ಪ್ರಮಾಣದಲ್ಲಿ ಆ ಜಾಗಕ್ಕೆ ಹೋಗ್ಲಿಕ್ಕೆ ಅವಕಾಶ ಆಗ್ತದೆ, ಈ ರಕ್ತ ಸಂಚಾರ ಕೂಡ ಹೆಚ್ಚುವುದರಿಂದ. ಆದ್ರಿಂದ ಎರಡೂ ಮಾಡಿದಾಗ ಆಭ್ಯಂತರ ಬಾಹ್ಯ ಚಿಕಿತ್ಸೆಗಳು ಮಾಡಿ ಹೊಟ್ಟೆಗೆ ಔಷಧಿ ಕೊಟ್ಟಾಗ ನಿಮಗೆ ಹೆಚ್ಚಿನ ಪ್ರಯೋಜನ ಉಂಟಾಗ್ತದೆ.
ಓಕೆ. ಈಗ ಸಾಮಾನ್ಯವಾಗಿ ಅದಕ್ಕೆ ನೀವು ಮುಖ್ಯ ಚಿಕಿತ್ಸೆಯನ್ನು ಹೇಳಿದ್ರಿ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಅಂತ ಬೇರೆ ಬೇರೆ ರೀತಿಯಂತಹ ಮದ್ದು ಕೊಡುವಂತ, ಅಂದರೆ ಅದು ಗಂಟು ಕಟ್ಟಿ ಕೊಡುವಂಥದ್ದು ಅಥವಾ ಲೇಪ ಹಚ್ಚುವಂಥದ್ದು, ಇದನ್ನೆಲ್ಲ ಹೇಳಿದೆ.
ಹೌದೌದು, ಖಂಡಿತ. ಲೇಪ ಹಾಕಿ ಮಾಡುವಂಥದ್ದು ಇದೆಲ್ಲ ಮಾಡಿ
ಈಗ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಬೆನ್ನು ಇಂತ ಬಂದರೆ ಅವರಿಗೆ ಮನೆಯಲ್ಲಿ ತಾನೇ ಏನಾದರೂ ಚಿಕಿತ್ಸೆ ಮಾಡ್ಬೋದಾ ಅಥವಾ ಎಲ್ಲದಕ್ಕೂ ಅವರ ಆಸ್ಪತ್ರೆಗೆ ಬರಬೇಕಾಗುತ್ತಾ?
ನೋಡಿ. ಅದೇ ನಾನು ಹೇಳಿದ್ದು, ಮೊದಲನೇದಾಗಿ ನಿಮ್ಮ ಸಮಸ್ಯೆ ಏನು, ಯಾವ ಮಟ್ಟದಿದೆ ಅಂತ ನೀವು ನೋಡಿಕೊಂಡು, ಸಣ್ಣ ಮಟ್ಟದಾಗಿದ್ರೆ ಖಂಡಿತವಾಗಿ ಮೊದಲನೇದಾಗಿ ನಿಮ್ಮ ಶ ಮನೆಯಲ್ಲಿ ನೀವು ಪ್ರಯತ್ನ ಮಾಡ್ಬೋದು.
ಹಾಂ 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 ಹಾಂ
ನಾನು ಯಾವತ್ತೂ ಕೂಡ ಇದನ್ನೊಂದು ಹೇಳ್ತೇನೆ ಯಾರಿಗಾದ್ರೂ ಕೂಡ, ಪ್ರತಿಯೊಂದಕ್ಕೆ ವೈದ್ಯಕೀಯ ಸಲಹೆಗಳು ತಗೊಳ್ಬಹುದು, ಆದರೆ ವೈದ್ಯರ ಹತ್ರ ಓಡುವ ಅಗತ್ಯ ಇಲ್ಲ ಅಂತ.
ಹಾಂ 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 ಹಾಂ
ಯಾಕಂದ್ರೆ ಅವರು ಅಷ್ಟೇ, ಈಗ ಒಮ್ಮೆ ನೀವು ವೈದ್ಯರ ಹತ್ರ ಬಂದ ಮೇಲೆ ನಮಗೊಂದು ಪ್ರೋಟೋಕಾಲ್ ಇರ್ತದೆ, ಬಂದ ಮೇಲೆ ಇಂತಿಷ್ಟು ಮಾಡ್ಬೇಕಂತ ಚಿಕಿತ್ಸೆ ಅಂತ ಇರ್ತದೆ.
ಖಂಡಿತ ಖಂಡಿತ, ಹೌದು ಹೌದು.
ಅದರಿಂದಾಗಿ ನೀವು ಮನೆಯಲ್ಲಿ ಮೊದ ಮೊದಲನೇದಾಗಿ ವಿಶ್ರಾಂತಿ ತಗೊಳ್ಳುವಂಥದ್ದು, ನಿಮ್ಮ ಜೀವನ ಶೈಲಿಯನ್ನು ಸ್ವಲ್ಪ ಸುಧಾರಿಸಿಕೊಳ್ಳುವಂಥದ್ದು.
ಹಾಂ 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 ಹಾಂ
ಈಗ ಅತಿಯಾಗಿ ರಾತ್ರಿಯಲ್ಲಿ ನಿದ್ದೆಗೆಟ್ಟು ನೀವು ಕೆಲಸ ಮಾಡ್ತಾ ಇದ್ದೀರಿ, ಒಂದು ನಾಲ್ಕು ದಿನ ಅದನ್ನು ಸಂಪೂರ್ಣವಾಗಿ ಬಿಟ್ಟು ಬಿಡಿ.
ಹ್ಞೂ
ಆವಾಗ ಎಷ್ಟು ಪರಿಹಾರ ಆಗ್ತದೆ, ಎಷ್ಟು ಕಡಿಮೆ ಆಗ್ತದೆ ಅಂತ ಗಮನ ಹರಿಸಿ.
ಖಂಡಿತ.
ಮತ್ತೆ ಕೂತ್ಕೊಳ್ಳುವ ನಿಲ್ಲುವಂತಹ ಶೈಲಿಗಳಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಅಂತ ಸ್ವಲ್ಪ ಸೂಕ್ಷ್ಮವಾಗಿ ಗಮನ ಹರಿಸಿದ್ರೆ ನಿಮಗೆ ಕೂಡ ಗೊತ್ತಾಗುತ್ತದೆ.
ಹಾಂ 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 ಹಾಂ
ಜೊತೆ ಜೊತೆಯಲ್ಲಿ ನೀವೇನು ಮಾಡ್ಬೋದು ಅಂತ ಹೇಳಿದ್ರೆ, ಹಾ ಬಂದಿದೆ ಅಂತ ನೀವು ತಿಳ್ಕೊಳ್ಳಿ ಅಂತ.
ಅಂದರೆ ಆ ನೋವು ಹೇಗೆ ಬಂದಿದೆ ಅಂತ ನೀವು ತಿಳ್ಕೊಳ್ಳಿ ಅಂತ. ಹಾಂ, ಖಂಡಿತ.
ಆಹಾರದಲ್ಲಿ ಈಗ ನಾನು ಹೇಳುದು ವಾತಕ್ಕೆ ಕಾರಣ ಆಗುವಂಥದ್ದು, ಈಗ ಕಾಳುಗಳು ಅತಿಯಾಗಿ ತಿನ್ನುವಂಥದ್ದು, ಈಗ ಆಲೂಗಡ್ಡೆ ಅತಿಯಾಗಿ ತಿನ್ನುವಂಥದ್ದು, ಗೆಡ್ಡೆಗಳು, ಈ ಗೆಣಸು ಅಂಥದ್ದಿನ ಪದಾರ್ಥಗಳು ಹೆಚ್ಚಾಗಿ ತಿನ್ನುವಂಥದ್ದು, ಇಂಥದ್ದೆಲ್ಲ ತಗೊಂಡಾಗ ಖಂಡಿತವಾಗಿ ನಿಮಗೆ ಹೊಟ್ಟೆಯಲ್ಲಿ ಸಹ ಅಸಮಾಧಾನ ಆಗ್ತದೆ, ಜೊತೆ ಜೊತೆಯಲ್ಲಿ ಇಂಥ ನೋವುಗಳು ಕೂಡ ಜಾಸ್ತಿ ಆಗ್ತದೆ.
ಹಾಂ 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 ಹ್ಞೂ ಹ್ಞೂ
ಅದರಿಂದಾಗಿ ಆದಷ್ಟು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ.
ಹ್ಞೂ ಹ್ಞೂ
ಹಾಲು, ತುಪ್ಪ, ಬೆಣ್ಣೆ ಇದ್ರೆ ನಿಮ್ಮ ಬೇರೆ ಅನಾರೋಗ್ಯಕ್ಕೆ ನಾನು ಸಂಬಂಧಪಟ್ಟು ಹೇಳ್ತಾ ಇಲ್ಲ, ಅಂಥದ್ದೇನಾದ್ರು ಇದ್ರೆ ನೀವು ಗಮನ ಹರಿಸಬೇಕು. ಇಲ್ಲದ್ರೆ ಖಂಡಿತವಾಗಿ ಇವು ಮೂರನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ತಗೊಳ್ಳಿಕ್ಕೆ, ಸೇವಿಸಲಿಕ್ಕೆ ಪ್ರಯತ್ನ ಮಾಡಿ. ಅದರಿಂದ ಶರೀರದ ಸ್ನಾಯುಗಳಿಗೆ, ಮೂಳೆಗೆ ಬಲ ಬರ್ತದೆ. ಅದು ಒಳ್ಳೇದು, ಖಂಡಿತವಾಗಿ ಒಳ್ಳೇದು ಅದರಲ್ಲಿ.
ಹಾಲು, ತುಪ್ಪ, ಬೆಣ್ಣೆ ಇದು ಒಳ್ಳೆಯದು ಓಕೆ, ಸ್ನಾಯುಗಳಿಗೆ.
ಹೌದು, ಖಂಡಿತವಾಗಿ ಒಳ್ಳೇದು, ಅದರಲ್ಲಿ ಸಂಶಯ ಇಲ್ಲ.
ಹ್ಞೂ ಹ್ಞೂ
ಆದರೆ ಅದೇ ಹೇಳಿದೆ ನಾನು, ಬೇರೆ ಏನಾದರೂ ನಿಮಗೆ ರೋಗಗಳಿದ್ರೆ ಅದನ್ನು ಸ್ವಲ್ಪ ನೀವು ಗಮನ ಹರಿಸ್ಬೇಕಾಗತ್ತೆ.
ಖಂಡಿತ ಖಂಡಿತ ಹೌದು. ಹ್ಞೂ
ಮತ್ತೆ ಜೊತೆ ಜೊತೆಲಿ ಹದವಾದ ಮಿತವಾದ ವ್ಯಾಯಾಮ ಮಾಡುವಂಥದ್ದು ಇದು ತುಂಬ ಮುಖ್ಯ.
ಹ್ಞೂ ಹ್ಞೂ
ನಾನು ಯಾವಾಗಲೂ ನನ್ನ ಯಾವುದೇ ರೋಗಿಗಳಿಗಾದರೂ ಕೂಡ ಔಷಧಿಗಳ ಜೊತೆಗೆ ಸಣ್ಣ ಪುಟ್ಟ ವ್ಯಾಯಾಮಗಳನ್ನು ನಾವು ಆಸ್ಪತ್ರೆಯಲ್ಲಿ ಅಭ್ಯಾಸ ಮಾಡ್ತೇವೆ. ನೀವು ಆಗಲೇ ಸ್ಕ್ರೀನಲ್ಲಿ ನೋಡ್ತಿದ್ದಾಗೆ ನಮ್ಮಲ್ಲಿ ಒಂದು ಫಿಸಿಯೋಥೆರಪಿ ಯೂನಿಟ್ ಕೂಡ ಇದೆ.
ಓಹ್ ಓಕೆ ಓಕೆ
ಈ ಫಿಸಿಯೋಥೆರಪಿ ಯೂನಿಟ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ನಾವು ಹೇಗೆ ಚಿಕಿತ್ಸೆ ಮಾಡ್ತೇವೆ panchakarma, ಜೊತೆ ಜೊತೆಯಲ್ಲೇ ಫಿಸಿಯೋಥೆರಪಿಯಲ್ಲಿ ಬೇಕಾಗುವಂಥ ಸ್ನಾಯುಗಳು, ಮೂಳೆಗಳು ಬಲಿಷ್ಠಗೊಳ್ಳುವಂತಹ ಏನೇನು ವ್ಯಾಯಾಮಗಳು ಬೇಕು ಅದನ್ನು ಮಾಡಿಸ್ತಾ ಹೋಗ್ತಾರೆ ಅವರು.
ಹಾಂ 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 ಹಾಂ
ಅವಾಗ ಏನಾಗ್ತದೆ, ಪ್ಯಾರಲಲ್ ಆಗಿ ಎರಡೂ ಚಿಕಿತ್ಸೆಗಳು ಒಟ್ಟೊಟ್ಟಿಗೆ ಹೋಗ್ತದೆ.
ಖಂಡಿತ ಹಾಂ ಹಾಂ
ಆ ವ್ಯಕ್ತಿ ಹೊರಗೆ ಬರುವಷ್ಟರೊಳಗೆ ಸಂಪೂರ್ಣವಾಗಿ ಗುಣಮುಖವಾಗಲಿಕ್ಕೆ ತಯಾರಾಗ್ತಾನೆ, ಸದ್ದಾಗ್ತಾನೆ. ಮತ್ತೆ ಜೊತೆ ಜೊತೆಯಲ್ಲಿ medicine ಸಹ ಆದಷ್ಟು ಕಡಿಮೆ ಮಾಡ್ಲಿಕ್ಕೆ ಆಗ್ತದೆ ನಮಗೆ.
ಓಕೆ ಓಕೆ ಈಗ ಈ ayurveda ಚಿಕಿತ್ಸೆ ಇಲ್ಲಿ ಅಡ್ಡ ಪರಿಣಾಮ ಏನಿಲ್ವಾ? ಯಾಕಂದರೆ ಅಲೋಪತಿಯಲ್ಲಿ ಕೆಲವೆಲ್ಲ ನಾವು ನೋ ನೋಡ್ತಾ ಇದ್ದೇವೆ, ಆಯುರ್ವೇದಿಕಲ್ಲಿ ಅಂತ ಏನಾದರೂ ದುಷ್ಪರಿಣಾಮಗಳಾಗುವುದು ಅಂತ? ಯಾಕಂದರೆ ಒಳಗೆ ತಗೊಳ್ಳುವಂತಹ ಹೊಟ್ಟೆಗೆ ತೆಗೆದು
ಹೊಟ್ಟೆಗೆ ತಗೊಳ್ಳುವಂಥ ಔಷಧಿಗಳಲ್ಲಿ ನಾವು ಸಾಮಾನ್ಯವಾಗಿ ಬಳಸುವಂಥದ್ದು ಗಿಡಮೂಲಿಕೆಯಿಂದ ಬರುವಂಥ ಔಷಧಿಗಳನ್ನೇ ಬಳಸ್ತೇವೆ. ಅದು ಬಿಟ್ಟು ಕೆಲವೊಮ್ಮೆ ಖನಿಜಗಳನ್ನು ಸಹ ಬಳಸುವುದಿದೆ.
ಹಾಂ ಹಾಂ ಹಾಂ
ಆದರೆ ನಾನು ಆವಾಗಲೇ ಹೇಳ್ದಾಗೆ ಯಾವುದೇ ಅಡ್ಡ ಪರಿಣಾಮಗಳು ಸಾಮಾನ್ಯವಾಗಿ ಕಂಡು ಬರೋದಿಲ್ಲ.
ಹ್ಞೂ
ಆದರೆ ಯಾವುದೇ ಔಷಧಿ ತುಂಬ ಅತಿಯಾಗಿ ತುಂಬ ಹೆಚ್ಚು ಸಮಯ ತಗೊಳ್ಳುವಂಥದ್ದು ಅದು ಬೇರೆ, ಅತಿ ಸೇವನೆಯಿಂದ ತೊಂದರೆ ಆಗ್ತದೆ.
ಅದು ಬೇರೆ, ಹೌದು, ಅತಿ ಸೇವನೆ ಅದು. ಓಕೆ
ಅದರಿಂದ ನಾನು ಆಗಲೇ ಹೇಳ್ದಾಗೆ ಯಾವಾಗ ನಿಮಗೆ ನೋವು ಕಡಿಮೆ ಆಗ್ತದೆ, ನಿಮ್ಮ ಒಳಗಿನ ತೊಂದರೆಗಳು ಕಡಿಮೆ ಆಗ್ತಾ ಬರ್ತದೆ, ಹಾಗೆ ನಾವು ಔಷಧಿಯ ಪ್ರಮಾಣವನ್ನು ಸಹ ಕಡಿಮೆ ಮಾಡ್ತಾ ಹೋಗ್ತೇವೆ.
ಓಕೆ
ಕೊನೆಗೆ ಏನು ಮಾಡ್ತೇವೆ ಅಂತ ಕೇವಲ ವ್ಯಾಯಾಮದ ಮೇಲೆ ಮಾತ್ರ ಅವರು ಬದುಕುವ ಹಾಗೆ ಅವರ ಜೀವನ ಶೈಲಿ ಸರಿ ಮಾಡಿಕೊಂಡು ದಿನವೂ ಬೆನ್ನಿಗೆ ಕಾಲಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡುವಂಥದ್ದು ಮತ್ತು ವ್ಯಾಯಾಮ ಮಾಡುವಂಥದ್ದು, ಇಷ್ಟು ಮಾಡಿದರೆ ಕೂಡ ನಾವು ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗ್ತದೆ.
ಹಾಂ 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 ಅವರ ದಿನನಿತ್ಯದ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅವರಿಗೆ.
ಓ, ಖಂಡಿತವಾಗಿ ಸಾಧ್ಯ ಆಗ್ತದೆ, ಸುಮಾರಷ್ಟು ಜನ ಸಾಧ್ಯ ಆಗಿದೆ.
ಓಕೆ, ಈ ಓಕೆ ಸಾಧ್ಯ ಆಗುತ್ತೆ. ಈಗ ayurveda ಪದ್ಧತಿಯ ನೀವೇನು ಚಿಕಿತ್ಸೆ ಮಾಡ್ತೀರಾ, ಇದು ದುಬಾರಿಯ ಹೇಗೆ, ಕಾಸ್ಟ್ ವೈಸ್ ಅಂತ ಹೇಗೆ ನಾವು?
ಹಾಂ, ಇದೊಂದು ನಿಜವಾಗ್ಲೂ ಕೇಳಬೇಕಾದಂಥ ಪ್ರಶ್ನೆ. ಕಾಸ್ಟ್ ವೈಸ್ ಖಂಡಿತವಾಗಿ ಅದೇನು ದುಬಾರಿ ಆಗೋದಿಲ್ಲ. ಯಾಕಂತ ಹೇಳಿದರೆ ನೀವು ಈಗ ನಮ್ಮಲ್ಲಿ ಆಸ್ಪತ್ರೆಗೆ ಬಂದರೂ ಕೂಡ ನಾವು ಹೇಗೆ ಮಾಡಿದ್ದೇವೆ ಅಂತ ಹೇಳಿದರೆ ಅತಿ ಕಷ್ಟದಲ್ಲಿರುವವರಿಗೆ ಸಹ ಅದು ನಿಲುಕಬೇಕನ್ನುವಂಥ ದೃಷ್ಟಿಯಲ್ಲಿ ಹೌದು, ನಾವು ತುಂಬ ಕನ್ಸೆಷನಲ್ ರೇಟಲ್ಲಿ ಮಾಡ್ತೇವೆ ಅಂಥವರಿಗೆ.
ಹೌದು, ಒಂದು ಫ್ರೀ ಇದೆ ಏನೋ ಇಟ್ಟಿದ್ದೀರಿ ಅಂತ ಹೇಳಿದ್ರೆ. ಹಾಂ ಹಾಂ
ತುಂಬ ಅಂದರೆ ತುಂಬ ಅವರಿಗೆ ಆಹಾರಕ್ಕೆ ಸಹ ವಿಶೇಷವಾದ ಹಣವನ್ನು ನಾವೇನು ತಗೊಳ್ಳೋದಿಲ್ಲ.
ಹಾಂ ಹಾಂ
ಔ ಔಷಧಿ ಮಾತ್ರ ಅವರಿಗೆ ಏನು ಬೇಕು ಅದನ್ನು ಅವ್ರು ತಗೊಂಡ್ರಾಯ್ತು. ಬಾಕಿ ಉಳಿದಾಗೆ ಕೇವಲ ಒಂದು ಮುನ್ನೂರು ಐವತ್ತು ರೂಪಾಯಿ ಮಾತ್ರ ನಾವು ತಗೊಳ್ತೇವೆ. ಮತ್ತು ಅದರಲ್ಲೇ ಬೆಡ್ ಬಂತು, treatment ಬಂತು, ಆಹಾರ ಬಂತು, ಎಲ್ಲವೂ ಬಂತು.
ಹಾಂ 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 ಆಹಾರ ಸದ್ರ ಹಾಂ ಹಾಂ
ಆದ್ದರಿಂದಾಗಿ ದುಬಾರಿ ಅಂತೂ ಆಗೋದಿಲ್ಲ.
ಯಾರಿಗೂ ಹೆಚ್ಚು ತೊಂದರೆ ಆಗಲಿಕ್ಕಿಲ್ಲ. ಖಂಡಿತ
ಹೌದು, ನಮಗೆ ಮುಖ್ಯವಾಗಿ ಏನು ಉದ್ದೇಶ ಇದೆ ಅಂತ ಹೇಳಿದರೆ ayurveda ಚಿಕಿತ್ಸೆ ಪ್ರತಿಯೊಬ್ಬರಿಗೆ ನಿಲುಕಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಅದನ್ನು ಕ್ರಯದಿಂದಾಗಿ ಅವನು ಅದನ್ನು ಅವಾಯ್ಡ್ ಮಾಡುವ ಹಾಗೆ ಆಗಬಾರ್ದು ಅನ್ನುವಂಥದ್ದು.
ಖಂಡಿತ ಖಂಡಿತ ಖಂಡಿತ. ಓಕೆ.